ವೀಕ್ಷಕರೇ, ಇವತ್ತು ನಾವು ಸಾಗರ ನಗರ ವ್ಯಾಪ್ತಿಯ ಶಿಕ್ಷಣ ಇಲಾಖೆ BO office ಎದುರುಗಡೆ ಇದ್ದೀವಿ. SHASHI DHWANI ಸುದ್ದಿವಾಹಿನಿಯ ತಂಡದೊಂದಿಗೆ. ವಿಷಯ ಏನು ಅಂತಂದರೆ, ಶಿಕ್ಷಣ ಇಲಾಖೆಯ ಎದುರುಗಡೆ ಒಂದು ಉರ್ದು ಶಾಲೆನೂ ಇದೆ. ಇಲ್ಲಿ ಬೃಹದಾಕಾರದ ಈ ಒಂದು ಸಾಫ್ಟ್ವುಡ್ ಮರ ಬೆಳೆದಿದೆ, ನೋಡ್ಬೋದು ತಾವು. ಆ ಕಡೆನೂ ಒಂದೆರಡು ಮರ ಇದೆ. ನೂರಾರು ಮಕ್ಕಳು ಶಾಲೆಯಲ್ಲಿ ಕುತ್ಕೊಂಡು ಓದುವ ಸಂದರ್ಭದಲ್ಲಿ ಮರದ ಹೆರೆಗಳು ಏನಾದರೂ ಬಿದ್ದರೆ, ಆ ಶಾಲೆಯ ಆ ಮೇಲ್ಛಾವಣಿ ಮೇಲೆ ಬಿದ್ದರೆ ಯಾವ ರೀತಿ ಅನಾಹುತ ಆಗತ್ತೆ ಅನ್ನೋದು ತಾವು ಗ್ರಹಿಸ್ಬೇಕಲ್ವ? ಹಾಂ. ಆಮೇಲೆ ಇಲ್ಲಿ ಗೂಡಂಗಡಿಗಳು ಇದ್ದಾವೆ. ಇಲ್ಲೂ ಕೂಡ ನೂರಾರು ಜನ ದೈನಂದಿನ ಕೆಲಸಗಳಿಗೆ ತಮ್ಮನ್ನು ತೊಡಗಿಸ್ಕೊಳ್ಳಿಕ್ಕೆ ಪ್ರತಿನಿತ್ಯನೂ ಬರ್ತಾರೆ. ಶಿಕ್ಷಣ ಇಲಾಖೆಗೂ ಕೂಡ ಶಿಕ್ಷಕರು ಬರ್ತಾರೆ. ಈ ಬೃಹದಾಕಾರದ ಮರದ ರೆಂಬೆಗಳನ್ನು ಕಡಿಬೇಕು ಬಿಡಬೇಕು ಅನ್ನೋದನ್ನು ಅರಣ್ಯ ಇಲಾಖೆಯವರು ಗಮನಿಸಬೇಕು. ಸಾಮಾಜಿಕ ಅಂದರೆ ಒಂದು ವ್ಯವಸ್ಥೆಯ ಅಡಿನಲ್ಲಿ ಈ ವಿಷಯವನ್ನು ಪ್ರಸ್ತಾಪ ಪಡಿಸ್ತಾ ಇದ್ದೀವಿ. ಆಯಿತಾ? ಓಕೆ, ಧನ್ಯವಾದ.
ಹೌದು ಸರ್.
ಓಕೆ, ನಮಸ್ಕಾರ. ನಮ್ಮ ಈ ಶಿಕ್ಷಣ ಇಲಾಖೆಯ ಬಳಿಯಲ್ಲಿ VT ಸ್ವಾಮಿಯವರು, ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರು ಇದ್ದಾರೆ. ಅವರನ್ನು ಕೂಡ ಒಮ್ಮೆ ಮಾತಾಡ್ಸೋಣ ಈ ವ್ಯವಸ್ಥೆ ಬಗ್ಗೆ. ಸರ್, ಏನು ಹೇಳ್ತೀರಿ ಈ ಮರದ ವಿಷಯದ ಬಗ್ಗೆ? ಈ ಶಾಲೆ
ಒಂದು ಮರ ಒಂದು ಅಪಾಯದಲ್ಲಿ ಇರುವಂಥದ್ದು. ಇಲ್ಲಿ ಸಾಕಷ್ಟು ಜನ ನಿರಂತರವಾಗಿ ಮಕ್ಕಳು, ಸಾರ್ವಜನಿಕರು ಓಡಾಡ್ತಾರೆ. ಅದನ್ನು ಸೂಕ್ಷ್ಮವಾಗಿ ಮತ್ತು ಪರಿಸರನೂ ಹಾಳಾಗದ ರೀತಿಯಲ್ಲಿ ಆ ಮರವನ್ನು ಯಾವ ರೀತಿಯ ಕಟಿಂಗ್ ಮಾಡಬೇಕು ಅದನ್ನು ಸಂಬಂಧಪಟ್ಟ ಇಲಾಖೆಯವರು ಮಾಡಿದರೆ ಬಹಳ ಒಳ್ಳೆಯದಂತೇಳಿ ನಾನು ಹೇಳ್ತಾ ಇದ್ದೀನಿ.
ಇದರಿಂದ ಅಪಾಯ ಆಗುವ ಸಂದರ್ಭಗಳು?
ಆದರೆ ಮಕ್ಕಳಿಗೆ ತುಂಬ ಜನ ಇಲ್ಲಿ ಸ್ಕೂಲು ಇದೆ, ಸ್ಕೂಲಲ್ಲೂ ಸಹ ಭಾಳಷ್ಟು ಜನ ಮಕ್ಕಳು ಓದ್ತಾ ಇರ್ತಾರೆ. ಇಲ್ಲಿ ಭಾಳಷ್ಟು ಜನ ಸಾರ್ವಜನಿಕರು, ಮಹಿಳೆಯರು, ವಯಸ್ಸಾದವರು ಸಹ ಓಡಾಡ್ತಿರ್ತಾರೆ. ಆ ನಿಟ್ಟಿನಲ್ಲಿ ನಮ್ಮ ಉದ್ದೇಶ ಏನಂತ ಹೇಳಿದರೆ ಪರಿಸರನೂ ಹಾಳಾಗಬಾರ್ದು, ಆದರೆ ಯಾರಿಗೂ ಸಹ ಅಪಾಯ ಆಗಬಾರ್ದು ಅನ್ನೋದೇ ನಮ್ಮ ಉದ್ದೇಶ ಅದು.
ಓಕೆ ಓಕೆ, ಧನ್ಯವಾದ ಸರ್.
Thank you.
ಇಂದ BO office ಎದುರುಗಡೆ, ಉರ್ದು ಶಾಲೆಯ ಎದುರುಗಡೆ ಒಂದು ಹಳೆಯ ಒಂದು ಮರಗಳಿದೆ, ದೊಡ್ಡದಾದ ಮರಗಳಿದೆ, ಮೇಲೆ ರೆಂಬೆ ಕೊಂಬೆಗಳಿದೆ, ಇಲ್ಲಿ ರಸ್ತೆಗಳಿದೆ. ಇಲ್ಲಿ ಹಲವಾರು ಸಾರ್ವಜನಿಕರು, ಶಿಕ್ಷಕರು, ಶಾಲಾ ವಿದ್ಯಾರ್ಥಿಗಳು ಓಡಾಡ್ತಾ ಇದ್ದಾರೆ. ಮತ್ತು ಸಾರ್ವಜನಿಕರು, ರೈತರು ಎಲ್ಲ ಬಂದು ಇಲ್ಲಿ ಗೂಡಂಗಡಿಗಳಿರೋದ್ರಿಂದ ಅವರಿಗೆ ಸರ್ಕಾರಿ ಕಚೇರಿಗಳಿಗೆ ಸಂಬಂಧಪಟ್ಟ ಕಾಗದ ಪತ್ರಗಳು, ಅರ್ಜಿಗಳನ್ನು ಬೆರಳಚ್ಚು ಕಂಪ್ಯೂಟ್ರು ಮಾಡ್ಕೊಳ್ಳಿಕ್ಕೆ ಬರ್ತಾ ಇದ್ದಾರೆ. ಇಲ್ಲಿ ದೊಡ್ಡ ಮರದ ರೆಂಬೆ ಇರೋದ್ರಿಂದ ಎಲ್ಲರೂ ಮಳೆಗಾಲ ಅಥವಾ ಗಾಳಿ ಮಳೆಗೆ ರೆಂಬೆ ಕೊಂಬೆಗಳು ಬಿದ್ದಲ್ಲಿ ಇಲ್ಲಿ ಸಂಚರಿಸ್ತಕ್ಕಂಥ ಸಾರ್ವಜನಿಕರಿಗೆ, ರೈತರಿಗೆ ತೊಂದರೆ ಆಗ್ತದೆ. ಮತ್ತು ಇಲ್ಲಿ ಶಿಕ್ಷಕರು ಓಡಾಡ್ತಾ ಇದ್ದಾರೆ. ಅಲ್ಲದೆ ರೆಂಬೆ ಕೊಂಬೆಗಳು ಉರ್ದು ಶಾಲೆಯ ಹಂಚು ಮಾಡಿ ಮೇಲೆ ಹೋಗಿರುತ್ತೆ, ಅದು ಸಹ ಅಪಾಯಕಾರಿಯಾಗಿರುತ್ತದೆ. ಒಂದು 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 ಅರಣ್ಯ ಇಲಾಖೆಯವರು ಇದನ್ನು ಸ್ವಲ್ಪ ಗಮನಿಸಿ ಯಾರಿಗೂ ತೊಂದರೆ ಆಗದಂತೆ ಮತ್ತು ಇಲ್ಲಿ ಗೂಡಂಗಡಿಗಳಿಗೂ ಇದ್ದವರಿಗೆ ಯಾರಿಗೂ ತೊಂದರೆ ಆಗದಂತೆ ಅದನ್ನು JCB ಮೂಲಕ ಆ ರೆಂಬೆ ಕೊಂಬೆಗಳನ್ನು ಇಲ್ಲಿ ಯಾವುದಕ್ಕೆ ಇಲ್ಲಿರ್ತಕ್ಕಂಥ ಗೂಡಂಗಡಿಗೆ ತೊಂದರೆ ಆಗದಂತೆ ಅದನ್ನು ಹುಷಾರಾಗಿ ಕಡಿದು ಇಲ್ಲಿಯ ಒಂದು ವಾತಾವರಣವನ್ನು ಸರಿಪಡಿಸಿ ಪರಿಸರವನ್ನು ಉಳಿಸಿ ಕೊಡಬೇಕಾಗಿ ಈ ಮೂಲಕ ಕೋರುತ್ತೇವೆ.
ನಮಸ್ತೆ ಎಲ್ಲರಿಗೂ ಹಾಗೂ ನನ್ನ ಮಾಧ್ಯಮ ಮಿತ್ರರಿಗೂ ನಮಸ್ತೆ. ಏನು ವಿಚಾರ ಅಂದರೆ, ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರು ಒಂದು ಅಳತೆ ಮಾಡಿದ್ದಾರೆ ಸರ್. ಯಾವ ರೀತಿಯಲ್ಲಿ ಅಳತೆ ಮಾಡಿದ್ದಾರೆ ಅಂದರೆ, ಇಲ್ಲಿ ಮೊದಲನೇ ಬಾರಿಗೆ ಬಂದು ಯೆಲ್ಲೋ ಮಾರ್ಕಲ್ಲಿ ಅಳತೆ ಮಾಡ್ತಾರೆ, ಹಳದಿ ಕಲರಲ್ಲಿ. ಆಮೇಲೆ ಇನ್ನು ಸ್ವಲ್ಪ ದಿನ ಬಿಟ್ಬಿಟ್ಟು ಅವ್ರ ಹತ್ರ ಪೇಂಟ್ ಇರಲ್ಲ, ಏನ ಮಾರ್ಕರಲ್ಲಿ ಬಂದು ಪೇಂಟ್ ಮಾಡ್ತಾರೆ, ಮಾರ್ಕರಲ್ಲಿ ನಿಮ್ದು ಇಲ್ಲಿ ಹೊಡಿಬೇಕು ಅಂತ. ನಮಗೆ ಏನು ಗೊಂದಲ ಅಂದರೆ, ನಮಗೆ ಅಭಿವೃದ್ಧಿ ಕಡೆ ಗೊಂದಲ ಇಲ್ಲ, ಇನ್ನೊಂದು ಕಡೆ ಗೊಂದಲ ಇಲ್ಲ. ಕರೆಕ್ಟಾಗಿ ಒಂದು ಮಾರ್ಕ್ ಮಾಡಿ, 11 ಮೀಟ್ರ್ ಏನಿದೆ ರಸ್ತೆಯಿಂದ ನೇರವಾಗಿ ಬಂದು ಹೊಡೀರಿ. ಪ್ರತಿದಿನ ಒಂದೊಂದು ಥರ ಮಾರ್ಕ್ ಮಾಡಿಕೊಂಡು ನಮಗೆ ಗೊಂದಲ ಸೃಷ್ಟಿ ಮಾಡ್ತಾ ಇದ್ದೀರಾ. ಆಮೇಲೆ ಮತ್ತೊಂದು, ಹೀಗೆ ಮುಂದೆ ಹೋಗ್ತಾ ಹೋಗೋಣ. ಇಲ್ಲಿ ಒಂಥರ ಮಾರ್ಕ್ ಆಗಿದೆ, ಇದ್ರ ಪಕ್ಕದಲ್ಲಿ ಒಂಥರ ಮಾರ್ಕಿಂಗ್ ಸಿಸ್ಟಮ್ ಇದೆ, ಇದರ ಪಕ್ಕದಲ್ಲಿ ಇನ್ನೂ ಒಂಥರ ಮಾರ್ಕಿಂಗ್ ಇದೆ. ಹಾಗಾಗಿ ನನಗೆ ಇದರಲ್ಲಿ ಸಂಪೂರ್ಣವಾದಂತಹ ಗೊಂದಲ ಇದೆ. ದಯವಿಟ್ಟು ಇದರ ಬಗ್ಗೆ ನಮ್ಮ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರು ಸಮವಾಗಿ ವಿಮರ್ಶಿಸಿ ನಮಗೆ ನ್ಯಾಯಯುತವಾದ ಬೇಡಿಕೆಯನ್ನು ಈಡೇರಿಸ್ಕೊಡ್ಬೇಕು. ನನಗೊಂದು ನ್ಯಾಯ, ಇನ್ನೊಬ್ಬನಿಗೊಂದು ನ್ಯಾಯ ಅಂದರೆ ಇದು ನಾವು ಯಾರೂ ಕೂಡ ಸಹಿಸ್ಕೊಳ್ಳಲ್ಲ. ಈಗ ನಾನೊಬ್ಬನೇ ಇದ್ದೀನಿ, ಯಾಕಂತ ಹೇಳಿದರೆ ಇಲ್ಲೆಲ್ಲ ಕೆಲ್ಸಕ್ಕೆ ಹೋಗಿದ್ದಾರೆ, ಅವರೆಲ್ಲ ಬರೋರಿದ್ದಾರೆ. ಬಂದಾಗ ಅವರನ್ನೆಲ್ಲ ಸೇರಿಸ್ಕೊಂಡು ನಾವು ಒಂದು ಮಾಧ್ಯಮ ಗೋಷ್ಠಿಯನ್ನು ಮಾಡಬೇಕಂತ ಇದ್ದೀವಿ ಸರ್. ಮುಂದೆ ಹೋಗೋಣ ಸರ್. ನನ್ನ ಹೆಸರು ಫ್ರ್ಯಾಂಕಿ ಲೋಬೋ ಅಂತ, ನಾನು ಸಾಮಾಜಿಕ ಹೋರಾಟಗಾರ. ಆಮೇಲೆ ಸೋಷಿಯಲ್ ಮೀಡ್ಯಾದಲ್ಲಿ ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡಿಕೊಂಡು ಮಾಡ್ತಾಯಿದ್ದೀನಿ ಸರ್. ಈಗ ಅವ್ರಿಗೆ ಕೇಳಿದೆ ಸರ್ ನಾನು, ಸರ್ ಎಲ್ಲಿಂದ ಅಳತೆ ಮಾಡ್ತಾ ಇದ್ದೀರಂತ ನಾನು ಕೇಳಿದೆ ಅವರಿಗೆ. ಇಲ್ಲ ಇಲ್ಲ, ಚರಂಡಿಯಿಂದ ಮಾಡ್ತಾಯಿದ್ರು ಸರ್ ನಾನು ಬರಬೇಕಾದ್ರೆ. ಈ ಚರಂಡಿ ನೋಡಿ ಸರ್, ಇಲ್ಲಿ ಮುಂದೆ ಹೋಗ್ತಾ ಇದ್ದಂಗೆ ಚರಂಡಿನೇ ಇಲ್ಲ, ಚರಂಡಿ ಎಲ್ಲ ಬಿದ್ದೋಗ್ಬಿಟ್ಟಿದೆ, ಇಲ್ಲೆಲ್ಲ ಚರಂಡಿ ಉದುರೋಗ್ಬಿಟ್ಟಿದೆ ಒಂದಾಯ್ತಾ. ಆಮೇಲೆ ಮಧ್ಯದಲ್ಲಿ ಒಂದು ಮೊಳೆ ಹೊಡಿಬೇಕು, ಒಂದು ಮೊಳೆ, ಅದಕ್ಕೊಂದು ಮಾರ್ಕ್ ಮಾಡ್ಬೇಕು. ಆ ಮಾರ್ಕು ಕೂಡ ಅವರು ಮಾಡ್ತಾ ಇಲ್ಲ. ಮಾರ್ಕ್ ಮಾಡದೆ ತಮಗೆ ಇಷ್ಟದಂತೆ ಬಂದು ಮಾರ್ಕಿಂಗ್ ಮಾಡಿಕೊಂಡು ಹೋಗಿದ್ದಾರೆ. ಯಾಕೆ ಅಂತ ಕೇಳಿದರೆ ಅವರಿಗೆ, ಇಲ್ಲ ನಮಗೆ ಅದು ಮೆಜರ್ಮೆಂಟ್ ಇದೆ ಅಂತ ಈ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವ್ರು ಹೇಳ್ತಾ ಇದ್ದಾರೆ. ಹಾಗಾಗಿ ಇಲ್ಲೆಲ್ಲೂ ಕೂಡ ಬೇಕಾದ್ರೂ ನೋಡ್ಬೋದು, ರಸ್ತೆ ಮಧ್ಯದಲ್ಲಿ ಯಾವುದಾದ್ರು ಮಳೆ ಹೊಡೆದಿದ್ದು ನಿಮ್ಗೇನಾದರೂ ಕಾಣ್ತಾ ಇದೆಯಾ? ಎಲ್ಲೂ ಮಳೆ ಹೊಡೆದಿದ್ದು ಕಾಣ್ತಾ ಇಲ್ಲ. ಯಾಕಂದರೆ ಈ ರಸ್ತೆಯಿಂದ ರಸ್ತೆಗೆ ಸರಿಯಾದ ಅರ್ಧ ಭಾಗವನ್ನು ಮಾಡಿ ಅರ್ಧ ಭಾಗ ಆ ಕಡೆ ಹೊಡಿಬೇಕು, ಅರ್ಧ ಭಾಗ ಈ ಕಡೆ ಹೊಡಿಬೇಕು. ಈಗ ನೀವು ಉದಾಹರಣೆ ಅಲ್ಲೂ ಕೂಡ ನೋಡ್ಬೋದು, 1.41 ಅಂತ ಹೇಳಿ ಮೀಟರ್ ಹೊಡೆದಿದ್ದಾರೆ. ಇಲ್ಲಿ ನೋಡಿ ಎಷ್ಟು ಹೊಡೆದಿದ್ದಾರೆ, ಅಲ್ಲಿ ನೋಡಿ ಎಷ್ಟು ಹೊಡಿತಾರೆ. ಅಲ್ಲೇ ಗೊತ್ತಾಗ ಚರಂಡಿ ಎಲ್ಲಿದೆ, ಚರಂಡಿ ಮೇಲಿರುವಂತಹ ಬಿಲ್ಡಿಂಗ್ ಆಯಿತಾ. ಒಬ್ಬೊಬ್ರಿಗೆ ಅಲ್ಲೋದ್ರೆ ಅಲ್ಲಿ ಏನೂ ಹೋಗೋದಿಲ್ಲ, ಅಲ್ಲೋದ್ರೆ ಅಲ್ಲಿ ತನಕ ಹೋಗತ್ತೆ. ಆ ಮನೆ ಒಳಗೆ ಸೀದಾ ಮನೆ ಒಳಗೆ ತನಕ ಹೊಡಿತಾರೆ. ಆಗದೆ ಪಕ್ಕದಲ್ಲಿ ಹೋದರೆ ಕಾಂಪೌಂಡ್ ಮಾತ್ರ ಹೋಗತ್ತೆ. ಇದು ಯಾವ ರೀತಿ ಅಳತೆ? ಅವ್ರಿಗೆ ಕೇಳಿದರೆ ರಸ್ತೆ ಹಿಂಗೆ ಹೋಗತ್ತಂತೆ. ಇದೇನು ಘಾಟ್ ಸೆಕ್ಷನ ಹಿಂಗೆ ಹೋಗೋಕ್ಕೆ? ನಾನು ಕೇಳಿದೆ ಅಧಿಕಾರಿನ, ಘಾಟ್ ಸೆಕ್ಷನ ಅಂತ ಕೇಳಿದೆ. ಅವರು ಸಮರ್ಪಕವಾದ ಉತ್ತರವನ್ನು ಕೊಡ್ತಾ ಇಲ್ಲ. ದಯವಿಟ್ಟು ಅಧಿಕಾರಿಗಳೇ, ನೀವು ಸಮರ್ಪಕವಾದ ಉತ್ತರವನ್ನು ಕೊಡಬೇಕು. ಇಲ್ಲ ನಾವು ಇಲ್ಲಿನ ಎಲ್ಲ ನಾಗರಿಕರು ಹೋರಾಟ ಮಾಡಬೇಕಾಗತ್ತೆ ಅಂತ ಹೇಳಿ ಈ ಮಾಧ್ಯಮ ಮಿತ್ರರಲ್ಲಿ ನಾನು ಕೇಳ್ಕೊತಾ ಇದ್ದೀನಿ ಸರ್. ಈ ಸೈಡಲ್ಲಿ ಮಾರ್ಕ್ ಹಾಕ್ತಾರೆ ಸರ್. ಪ್ರತಿಯೊಬ್ಬರದ್ದು ಒಂದೊಂದು ವ್ಯವಸ್ಥಿತ ಸಮಸ್ಯೆ ಇದೆ ಇಲ್ಲಿ. ಅದು ಮಾರ್ಕಿಂಗ್ ಮಾಡಿದಾರೆ ನೋಡ್ರಿ ಸರ್, ಒಂದು ಅದು ನಾಮಕಾವಸ್ಥೆಯಲ್ಲಿ ಮಾಡ್ದಂಗೆ ಮಾಡಿದ್ದಾರೆ. ಹಾಗೆ ಮುಂದೆ ಹೋಗೋಣ ಸರ್. ಇಲ್ಲಿ ಮಾಡ್ತಾರೆ ಸರ್, ಈ ಬಾರಿ ಬಂದು ಮಾರ್ಕಿಂಗ್ ಇಲ್ಲಿ ಮಾಡ್ತಾರೆ. ಇದನ್ನ ಮಾರ್ಕ್ ಮಾಡ್ತಾರೆ. ಫಸ್ಟ್ ಟೈಮ್ ಬಂದು ಇಲ್ಲಿ ಮಾಡ್ತಾರೆ ಮಾರ್ಕಿಂಗು, ಅಂದ್ರೆ ಸೆಕೆಂಡ್ ಟೈಮ್ ಬಂದಾಗ ಇಲ್ಲಿ ಮಾಡ್ತಾರೆ. ಇನ್ನು ನಾಳೆ ಬಂದ್ಬಿಟ್ಟು ಒಳಗ್ ಮಾಡ್ತಾರೆ. ಇವರು ಯಾರ ಪರವಾಗಿ ಕೆಲಸ ಮಾಡ್ತಾರೋ ಗೊತ್ತಿಲ್ಲ, ಯಾವ ರೀತಿಯಲ್ಲಿ ಮಾಡ್ತಾ ಇದಾರೋ ಗೊತ್ತಿಲ್ಲ. ನನಗೆ ನೋಡಿ ನ್ಯಾಯಸಮ್ಮತವಾದಂತಹ ಅಳತೆಯನ್ನು ಮಾಡಿಕೊಡ್ಬೇಕು. ಇಲ್ಲ ಅಂದ್ರೆ ದಯವಿಟ್ಟು ಪ್ರಾಧಿಕಾರದವರು, ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರು, ನಿಮಗೆ ನಾವು ಯಾವುದೇ ಕಾರಣಕ್ಕೂ ಇಲ್ಲಿನ ಬಿಲ್ಡಿಂಗ್ಗಳನ್ನು ನಾವು ಮುಟ್ಟಕ್ಕಂತೂ ಕೊಡಲ್ಲ, ಆಯ್ತಾ? ನಾವು ಪ್ರಾಣ ಬೇಕಾದ್ರೂ ಕೊಡಕ್ ಸಿದ್ಧ ಇದೀವಿ ಆ ವಿಚಾರದಲ್ಲಿ. ನಾವು ಯಾವುದಕ್ಕೂ ಹಿಂಜರಿಯೋ ವ್ಯಕ್ತಿಗಳಂತೂ ಅಲ್ಲ. ನನ್ನ ಹೆಸರು ಫ್ರಾಂಕಿ ಲೋಬೋ, ಸಾಮಾಜಿಕ ಹೋರಾಟಗಾರ, ಸಾಗರ. ಧನ್ಯವಾದ. ಇದು 11 ಮೀಟರ್ಗೆ ಇಲ್ಲೇ ಇರೋದು. ಇದು ಇಲ್ಲಿಂದ ಹೋಗ್ಬೇಕದು ರಾಷ್ಟ್ರೀಯದ ಕರೆಕ್ಟ್.
ಈಗ ನೋಡಿ, ನಾವೀಗ ನ್ಯೂ BH ರಸ್ತೆ, ಬ್ಯಾಂಗ್ಳೂರು ಹೊನ್ನಾವರ ರಸ್ತೆ, ಸಾಗರದಲ್ಲಿ ನಾವಿದ್ದೇವೆ ಈಗ. ಅಂದರೆ ನಿಯರ್ಲಿ ಇದು DYSP office ಎದುರುಗಡೆ ಬರುತ್ತೆ. DYSP office ಎದುರುಗಡೆ.
ನಿಮ್ಮ ಹೆಸರು?
ನನ್ನ ಹೆಸರು ಕೃಷ್ಣ ಪ್ರಸಾದ್ ಶೆಟ್ಟಿ ಅಂತ, ಆಯಿತಾ. ಇದು ನಮ್ಮದು, ಇದೇ ನಮ್ಮದೇ ಬಿಲ್ಡಿಂಗ್ ಇದು. ಈ ಬಿಲ್ಡಿಂಗ್ ನಮ್ಮದೇ.
ಹೌದೌದು,
ಲಕ್ಷ್ಮಿ ಬಿಲ್ಡಿಂಗ್
ಲಕ್ಷ್ಮಿ ಅಂತೇಳಿ. ಆಯಿತಾ. ಈಗ ಮೊನ್ನೆ ನ್ಯಾಷನಲ್ ಹೈವೇಯವರು ಮತ್ತು ನಗರಸಭೆಯವರು ಜಂಟಿಯಾಗಿ ಬಂದು ಎಲ್ಲ ಮಾರ್ಕ್ ಮಾಡಿ ಹೋಗಿದ್ದಾರೆ. ಈಗ ನಂದು ಪ್ರಶ್ನೆ ಬೇರೆ ಏನೂ ಅಲ್ಲ, ಈಗ ಮಾರ್ಕ್ ಮಾಡಿದಾರಲ್ಲ, ಈಗ ಕಾನೂನು ಪ್ರಕಾರವಾಗಿ ಮಧ್ಯ ರಸ್ತೆಯಿಂದ ಎಷ್ಟು ಅಡಿ ಬಿಡಬೇಕು ಅದನ್ನು ಎಲ್ಲ ಕಡೆಯವರು ಮಾರ್ಕು, ಕೆಲವು ಕಡೆ ಚರಂಡಿಯ ಮೇಲೆ ಪಕ್ಕದಲ್ಲಿ ಒಂದು 2 ಅಡಿ ಹಿಂದ್ಗಡೆ ಇರುವಂಥ ಬಿಲ್ಡಿಂಗಿಗೆ 0 ಅಂತ ಮಾಡಿದ್ದಾರೆ. ಅಂದರೆ ಇಲ್ಲಿ ಏನು ಕಟ್ಟಿಂಗ್ ಆಗೋದಿಲ್ಲ ಅಂತ. ಚರಂಡಿಯಿಂದ ಒಂದು 8 ಅಡಿ ಹಿಂದ್ಗಡೆ ಇರುವಂಥ ಬಿಲ್ಡಿಂಗಿಗೆ ಇದು ನೀವು ಕಟ್ ಮಾಡಬೇಕು, 6 ಅಡಿ ಬಿಡಬೇಕು, ನಂತರ ಮತ್ತೆ ಅದಕ್ಕೆ ಸೆಟ್ ಬ್ಯಾಕ್ ಬಿಡಬೇಕು ಅಂತೇಳಿ 6 ಅಡಿ. ಇದು ನಮಗೆ ತುಂಬ ಕನ್ಫ್ಯೂಸ್ ಆಗ್ತಾ ಇದೆ. ಈಗ ಕಾನೂನು ಎಲ್ಲರಿಗೂ ಒಂದೇ. ಈಗ ರಸ್ತೆ ಅಗಲೀಕರಣವನ್ನು ನಾವು ಸ್ವಾಗತಿಸ್ತೇವೆ, ಅದು
ಅಭಿವೃದ್ಧಿ,
ಅಭಿವೃದ್ಧಿ ಇದು. ಅದಕ್ಕೆ ನಾವು ಅದರ ಬಗ್ಗೆ ನಮಗೇನು ತಕರಾರಿಲ್ಲ, ನಾವು ಅಭ್ಯಂತರ ಇಲ್ಲ. ಬಟ್ ಇಲ್ಲಿ ಕಾನೂನು ಪ್ರಕಾರವಾಗಿ ಆಗಲಿ, ಯಾರಿಗೂ ಒಂದು ಅನ್ಯಾಯ ಆಗಬಾರ್ದು, ಎಲ್ಲರಿಗೂ ನ್ಯಾಯ ಸಿಗಬೇಕು.
ಎಲ್ಲರಿಗೂ ನ್ಯಾಯ ಸಮ್ಮತ
ಮತ್ತು ಅವ್ರದ್ದು ಏನು ಪ್ರೊಸೀಜರ್ ಇದೆ ಅದ್ರ ಪ್ರಕಾರನೇ ಮಾಡಲಿ. ಅವ್ರೀಗ ಕೂಡಲೇ ಬಂದು 6 ದಿವಸದಲ್ಲಿ ಅಂಗಡಿ ಬಿಡಬೇಕು, ಬಿಲ್ಡಿಂಗ್ ಹೊಡಿಬೇಕು ಅಂತ ಹೇಳಿದರೆ ಕಷ್ಟ ಆಗತ್ತೆ, ಆಯಿತಾ. ಅವರು ವೈಡ್ ಮಾಡೋದು ಅಷ್ಟೇ.
ಪರಿಹಾರ ಕೊಡ್ಲಿ ಅಲ್ಲ, ಪರಿಹಾರ ಕೊಡ್ಲಿ, ನಾವೆಲ್ಲಿ ಬಂದು
ಹೌದು, ಪರಿಹಾರ ಎಷ್ಟು ಏನು ಹೇಗೆ ಅಂತೇಳಿ ಅದನ್ನ ಇದು ಮಾಡಿಕೊಂಡು ಅವರು ಪ್ರೊಸೀಜರ್ ಪ್ರಕಾರನೇ ಮಾಡಲಿ.
ಮಾಡಿ
ನಿಮ್ಗೆ ಏನು ವೈಯಕ್ತಿಕವಾಗಿ ನಿಮ್ಗೇನು ಸಮಸ್ಯೆ ಆಗಿದೆ?
ಅಲ್ಲ, ಇಲ್ಲಿ ಈಗ ನೋಡಿ, ನಮ್ಮದು ಸಮಸ್ಯೆನ ನಾವು ಈಗ ಬಿಲ್ಡಿಂಗ್ ನಾವು ಹೊಡ್ಕೊಳ್ತೇವೆ, ಅವ್ರು ಏನು ಮಾರ್ಕ್ ಮಾಡಿದರೆ ಹೊಡ್ಕೊಳ್ತೇವೆ. ಎಲ್ಲ ಕಡೆ ಸರಿಯಾಗಿ ಮಾರ್ಕ್ ಮಾಡ್ತಾ ಇಲ್ಲ ಅವರು. ಒಂದು ಕಡೆ ಜಾಸ್ತಿ, ಒಂದು ಕಡೆ ಕಮ್ಮಿ, ಅದು ಹೇಗಾಗ್ತದೆ ಅದು? ಈಗ ನ್ಯಾಷನಲ್ ಹೈವೇ ಮಧ್ಯದಿಂದ ಎಷ್ಟು ಅಡಿ ಬಿಡಬೇಕು ಅಂತ ಅವರು ಇದು ಮಾಡಿದ್ದಾರೆ, ಮಾರ್ಕ್ ಮಾಡಿದ್ದಾರೆ. ನಮ್ಮ ಕಡೆ ಮಾರ್ಕ್ ಮಾಡಿದಾರಲ್ಲ, ಇನ್ನೊಂದು ಕಡೆ ಅಲ್ಲಿ ಆ ಪಕ್ಕದಲ್ಲಿರುವ ಬಿಲ್ಡಿಂಗು ಅವ್ರದ್ದು ಹೋಗುವುದಿಲ್ಲ ಅಂತೆ. ಅದು ಹೇಗದು? ಕಾನೂನು ಪ್ರಕಾರವಾಗಿ ಅದು ಮಧ್ಯದಿಂದ ಎಷ್ಟು ಅಡಿ ಬಿಡಬೇಕು ಅಥವಾ ಮೀಟರ್ ಲೆಕ್ಕದಲ್ಲಿ ಎಷ್ಟು ಮೀಟರ್ ಬಿಡಬೇಕು ಅದನ್ನು ಸಮಾನವಾಗಿ ಮಾಡ್ಕೊಂಡು ಹೋಗಲಿ ಅಂತ ಅಷ್ಟೆ.
ಚರ್ಚೆ ಮಾಡಿ ನ್ಯಾಯಾಲಯಕ್ಕೆ ಏನಾದ್ರು ಹೋಗಿದೆ?
ಅಲ್ಲ, ಮುಂದಿನ ದಿನದಲ್ಲಿ
ಮುಂದೆ ನೋಡ್ಬೇಕು ನಾವು. ನಮಗಿಲ್ಲಿ ನ್ಯಾಯ ಸಿಗಲಿಲ್ಲ, ಇಲ್ಲಿ ಸ್ವಲ್ಪ ಒಬ್ರಿಗೊಂದು ನ್ಯಾಯ ಒಬ್ರಿಗೊಂದು ನ್ಯಾಯ ಅಂತ ಆದರೆ ದ್ವಂದ್ವ ನಿಲುವುಗಳಿದ್ದರೆ ನಾವು ಅದಕ್ಕೆ ನ್ಯಾಯ ಸಿಗಬೇಕು ಅಂದರೆ ನಾವು ನ್ಯಾಯಾಲಯಕ್ಕೆ ಹೋಗಬೇಕಾಗತ್ತೆ, ಮತ್ತು ಬೇರೆ ದಾರಿನೇ ಇಲ್ಲ.
ನ್ಯಾಯಾಲಯಕ್ಕೆ ಹೋಗ್ಲೇಬೇಕಾ? ಬೇರೆ ಅಂದರೆ ಪ್ರಾಮಾಣಿಕವಾಗಿ ನಾವು ಈ ದಿನ ನಿಮ್ಮ ಚಾನೆಲ್ ಮುಖಾಂತರ, ಅಂದರೆ SHASHI DHWANI channel ಮುಖಾಂತರ ಕೇಳ್ಕೊತಾ ಇದ್ದೀವಿ, ಸರಿಯಾದ ನ್ಯಾಯ ನೀತಿಯಿಂದ ಹೊಡೀರಿ, ಪ್ರತಿಯೊಬ್ಬರಿಗೂ ನ್ಯಾಯ ಕೊಡಿ, ನ್ಯಾಯ ಕೊಡಿ, ಪರಿಹಾರನೂ ಅಷ್ಟೇ ಸರಿ ಸಮಾನವಾಗಿ ಕೊಡ್ರಿ.
ಖಂಡಿತ ಹೋಗ್ತೇವೆ ನಾವು, ಸಮಾನವಾಗಿ ಮಾಡಬೇಕು. ಹೌದು ಹೌದು.
ಎಷ್ಟು ಕೊಟ್ಟಿದ್ದೀರಾ ಏನು ಎಂಥದ್ದು ಇಲ್ಲ ಅಲ್ಲಿ.
ಈಗ ಇಲ್ಲಿ ಪ್ರಭಾವಿಗಳು ಸಾಮಾನ್ಯರು ಅನ್ನೋ ಪ್ರಶ್ನೆನೇ ಇಲ್ಲ, ಕಾನೂನು ಎಲ್ಲರಿಗೂ ಒಂದೇ, ಅದ್ರ ಪ್ರಕಾರನೇ ಮಾಡಲಿ.
ಒಂದೇ ನಾವು ಸಾಗರದ ಅಭಿವೃದ್ಧಿ ವಿಚಾರದಲ್ಲಿ ನಮ್ದು ಎರಡನೇ ಮಾತೇ ಇಲ್ಲ. ಬೇಕಾದ್ರೆ ನಾವೇ ಇನ್ನೊಂದು ಅಡಿ ಜಾಸ್ತಿ ಕೊಡ್ತೀವಿ, ಆದ್ರೆ ನ್ಯಾಯ ನೀತಿಯಲ್ಲಿ ಕರೆಕ್ಟಾಗಿ ಕೊಡಿರಿ ಅಷ್ಟೇ.
ಪ್ರಭಾವಿಗಳಿಗೆ ಒಂಥರ
ಹಾ ಹೌದು,
ಹೌದು ಹೌದು ಹೌದು, ಆ ಟೈಪ್ ಏನೋ ಒಂದು ಆಗ್ತಾ ಉಂಟು ಅಂಥೇಳಿ ನಮ್ಗೆ ಸುದ್ದಿ ಬರ್ತಾ ಉಂಟು.
ಸುದ್ದಿ ಬರ್ತಾ ಇದೆ
ಅದಕ್ಕೆಲ್ಲ ಇಲ್ಲಿ ಪ್ರಭಾವಿಗಳು ಅದಕ್ಕೆಲ್ಲ ಯಾವ ಪ್ರಶ್ನೆ ಬರುವುದಿಲ್ಲ, ಕಾನೂನು ಕೆಳಗೆ ಎಲ್ಲರೂ ಒಂದೇ.
ಒಂದೇ.
ಅಧ್ಯಕ್ಷರೇ, ಈಗ ತಾವೇ ಕೈಗೆ ಹಿಡಿ ತಗೊಂಡು ಸ್ವಚ್ಛತಾ ಕಾರ್ಯಕ್ರಮ ಶುರು ಮಾಡಿದಿರಿ.
ವೀರಪ್ಪ.
ತಮ್ಮ ಹೆಸರು?
ಮೋಹನ್ HN ಅಂತ.
ವಾಯು ಮಲೆನಾಡು ವಾಯು ವಿಹಾರಿಗಳು,
ಮಲೆನಾಡು ವಾಯುವಿಹಾರ ಸಂಘದ ಅಧ್ಯಕ್ಷರು, ನೆಹರು ಮೈದಾನ, ಸಾಗರ.
ನೆಹರು ಮೈದಾನ. ಏನು ತಾವೇ ಸ್ವಚ್ಛತಾ ಕಾರ್ಯಕ್ರಮಕ್ಕೆ ದಿಢೀರ್ನೆ ಇಳಿದ್ಬಿಟ್ಟಿರಲ್ಲ ಅಧ್ಯಕ್ಷರೇ?
ಇಲ್ಲ, ಇದು ಗಣಪತಿ ಬ್ಯಾಂಕಿಂದ ನಮಗೆ ಕೂರಲಿಕ್ಕೆ ತಂಗುದಾಣ ಮಾಡಿಕೊಟ್ಟಿದ್ದಾರೆ. ಆದರೆ ಇಲ್ಲಿ ಕೆಲವು ಜನಗಳು ಬಂದು ಇಲ್ಲೆಲ್ಲ ಗಲೀಜು ಮಾಡಿ ಹೋಗ್ತಾರೆ, ಅದು ಇದು ತಿಂದು ಎಲ್ಲ ಬಿಸಾಡಿ ಹೋಗ್ತಾರೆ. ನಾವು ನೋಡ್ತಾ ಇರ್ತೀವಿ, ಕ್ಲೀನ್ ಮಾಡಿ ಅಂತ ಬೋರ್ಡೆಲ್ಲ ಹಾಕಿದ್ದೀವಿ, ಆದರೆ ಕ್ಲೀನಾಗಿ ಇಡಲ್ಲ. ಆದರೂ ನಮಗೆ ಕಣ್ಣಿಗೆ ಕಂಡಿದ್ದನ್ನು ನಾವು ಸ್ವಚ್ಛತೆ ಮಾಡಲೇಬೇಕಾಗತ್ತೆ. ನಮ್ಮ ಸಮಿತಿಯವರು ಎಲ್ಲ ಸೇರ್ಕೊಂಡು ನಾವು ಇದನ್ನು ಸ್ವಚ್ಛತಾ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಮತ್ತು ಪ್ರತಿ ತಿಂಗಳು 4ನೇ ಭಾನುವಾರ ಇಡೀ ಫೀಲ್ಡನ್ನು, ಟ್ರ್ಯಾಕನ್ನು ಎಲ್ಲ ಗುಡಿಸ್ತೀವಿ, ಗುಡಿಸಿ ಕ್ಲೀನ್ ಮಾಡಿ ಹಾಕ್ತೀವಿ. ಹಾಗೆ ಈಗ ಇವತ್ತು ನೀರು ಬರ್ತದೆ, ಸ್ವಲ್ಪ ಕಟ್ಟೆ ಕಟ್ಟಿಸ್ಬೇಕು ಅಂತ ಮಾಡಿದ್ದೀವಿ. ಇಲ್ಲಿ ಎದುರುಗಡೆ ಒಂದು ಹ್ಯಾಂಡ್ ಗ್ರಿಲ್ ಮಾಡಿಸಿ ರೆಡಿ ಮಾಡಿ ಇಟ್ಟಿದ್ದೀವಿ, ಅದನ್ನು ಫಿಕ್ಸ್ ಮಾಡ್ತೀವಿ. ಹಾಗಾಗಿ ಇದೊಂಚೂರು ಕ್ಲೀನ್ ಮಾಡ್ಕೊಂಡ್ರೆ ಸ್ವಲ್ಪ ಅನುಕೂಲ ಆಗುತ್ತೆ ಅಂತೇಳಿ ಮಾಡ್ತಾಯಿದ್ದೀವಿ.
ಬಂಧುಗಳೇ, ಸಾಗರ ನಗರ ವ್ಯಾಪ್ತಿಯ ಏನು ಈ ಒಂದು ಮಲೆನಾಡು ವಿಹಾರಿಗಳ ಏನು ಸಂಘದಿಂದ ಈ ಒಂದು ಸಂದರ್ಭದಲ್ಲಿ ಇಲ್ಲಿ ಸ್ವಚ್ಛತಾ ಕಾರ್ಯಕ್ರಮಕ್ಕೆ ದಿಢೀರ್ನೆ, ಅಂದರೆ ಈಗೇನು ನಾವು ಬಂದಿದ್ದೀವಿ ಅಂತ ಮಾಡ್ತಾ ಇದ್ದಿದ್ದಲ್ಲ ಅವರು ಅಧ್ಯಕ್ಷರು. ತಮ್ಮ ಹೆಸರು?
ಮೋಹನ್ HN.
Mohan ಹೆಚ್ ಮತ್ತು Nagappa,
Mohan HN. ಉಪಾಧ್ಯಕ್ಷರು ಶಾಂತಾರಾಮ್.
ಶಾಂತಾರಾಮ್ ಉಪಾಧ್ಯಕ್ಷರು, ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ತಂಡ ಇಲ್ಲಿ ಸ್ವಚ್ಛತಾ ಕಾರ್ಯ ಹಿಡಿ ತಗೊಂಡು ಇಲ್ಲಿ ಕ್ಲೀನ್ ಮಾಡ್ತಕ್ಕಂಥ ಕೆಲಸ ಮಾಡ್ತಾರೆ. ನಿಜವಾಗಲೂ ಇದು ತುಂಬ ಸಂತೋಷದ ವಿಷಯ. ಯಾಕೆ ಅಂತಂದರೆ ಗಣಪತಿ ಬ್ಯಾಂಕ್ನವರು ಇಲ್ಲಿ ಒಂದು ಕುತ್ಕೊಳ್ಳಿಕ್ಕೆ ಒಂದು ನೆರಳನ್ನು ಮಾಡಿಕೊಟ್ಟಿದ್ದಾರೆ, ಶೆಡ್ಡು.
ಹೌದಾ?
ಅವರಿಗೂ ಧನ್ಯವಾದಗಳು. ಆದರೆ ಇಲ್ಲಿ ಬಂದು ಕೂತ್ಕೊಳ್ಳೋರು ಕೂತ್ಕೊಂಡು ಹೋಗಲ್ಲ, ತಿಂಡಿ ತಿಂದ್ಕೊಂಡು ಇಲ್ಲಿ ಗಲೀಜು ಮಾಡಿಟ್ಟು ಹೋಗ್ತಾರೆ. ಆ ನಿಟ್ಟಿನಲ್ಲಿ ಕ್ಲೀನ್ ಮಾಡೋದಿದೆಯಲ್ಲ, ಸ್ವಚ್ಛತೆ ಮಾಡ್ತಕ್ಕಂಥದ್ದು ತೆಗಿತೀನಿ.
ಬೈಕ್ ತೆಗಿ, ಬೈಕ್
ಸ್ವಚ್ಛತೆ ಮಾಡ್ತಕ್ಕಂಥದ್ದು ಏನಿದೆ ನಿಜವಾಗ್ಲೂ ಖುಷಿ ಅನಿಸುತ್ತೆ.
ಸ್ವಲ್ಪ ಹಿಂದೆ ಬಿಡು.
ಧನ್ಯವಾದಗಳು ಸರ್ ನಿಮಗೆಲ್ಲ,
ಹಿರಿಯ ನಾಯಕರಿದ್ದರೆಲ್ಲ ಬಂದು ಸಾಯಂಕಾಲ ವಾಕ್ ಕುಂದಿರ್ತಾರಲ್ಲ.
Okay, thank you, thank you.
ತುಂಬ ಸಂತೋಷದ ವಿಷಯ. ಓಕೆ, ಧನ್ಯವಾದ.
ಹೆಸರು ಹಾಕಿದೀವಿ ನಾವು. ಜ್ಯೋತಪ್ಪನವರು ನಮಗೆ ಬಹಳ ಸಹಕಾರ ಕೊಟ್ಟಿದ್ದಾರೆ ಅಂತ ಹೇಳಿ ಹಾಕಿದೀವಿ. ಯಾರು ಸಹಾಯ ಮಾಡಿದ್ದಾರೆ, ಸಹಕಾರ ಕೊಟ್ಟಿದ್ದಾರೆ ಅಂತ ಗ್ರೂಪಲ್ಲಿ ಗೊತ್ತಾಗುತ್ತೆ. ಅಲ್ಲಿ ಚೂರು ಮುಂದ್ಬಿಟ್ರೆ ಶ್ರಮಿಕ್ ಇದಕ್ಕೆ ಬೇಕಾ?